ಒಂದು ಮಹಾಶಿವರಾತ್ರಿ ಸಂದರ್ಭದಲ್ಲಿ ಇಡೀ ವಿಶ್ವಾದ್ಯಂತ ಹಿಂದೂಗಳು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸ್ತಕ್ಕಂಥ ಒಂದು ಹಬ್ಬ ಅಂದ್ರೆ ಅದು ಮಹಾಶಿವರಾತ್ರಿ ಹಬ್ಬ ಅಂತ ನಾವು ಚಿಕ್ಕ ಹುಡುಗರಾಗಿದ್ದಾಗಿಂದಲೂ ಸಹ ನಾವು ನೋಡ್ಕೊಂಡ್ ಬರ್ತಿದ್ವಿ. ಗ್ರಾಮಗಳಲ್ಲಾಗ್ಬೋದು, ನಗರಗಳಾಗ್ಬೋದು, ಎಲ್ಲ ಉಪವಾಸ ಇದ್ದು ಶಿವನ ಹಾಗೂ ಶಿವ ಪಾರ್ವತಿ ದೇವಸ್ಥಾನಗಳನ್ನು ಸ್ವಚ್ಛಗೊಳಿಸಿ ಅಲ್ಲಿ ಅದಕ್ಕೆ ಅಲಂಕಾರ ಮಾಡಿ ಈ ಒಂದು ಹಬ್ಬ ಆಚರಣೆ ಮಾಡಲಿಕ್ಕೆ ಹಿಂದೂಗಳು ಭಾರಿ ಉತ್ಸುಕರಾಗಿರ್ತಾರೆ. ಈ ಸಂದರ್ಭದಲ್ಲಿ ನಾನು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷನಾಗಿ ಹಾಗೂ ಹೈಕೋರ್ಟ್ ವಕೀಲನಾಗಿ ನಾನು ನನ್ನ ಕ್ಷೇತ್ರದ ಮತದಾರರಿಗೆ ಹಾಗೂ ಸಾರ್ವಜನಿಕರಿಗೆ ಹಾಗೂ ಕ್ಷೇತ್ರದ ಮುಖಂಡರುಗಳಿಗೆ ಹಾಗೂ ನಮ್ಮ ಕ್ಷೇತ್ರದ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡ ಸಾಹೇಬರಿಗೆ ಹಾಗೂ ರಾಜ್ಯ ಅಧ್ಯಕ್ಷರಾದ ಕೇಂದ್ರ ಮಂತ್ರಿಗಳು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಅದೇ ರೀತಿಯಾಗಿ ನಮ್ಮ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಹಾಗೂ ನಮ್ಮ ನಗರ ಜಿಲ್ಲಾ, ಬೆಂಗಳೂರು ನಗರ ಜಿಲ್ಲಾ ಜೆಡಿಎಸ್ನ ಅಧ್ಯಕ್ಷರಾದ ರಮೇಶ್ ಗೌಡ್ರಿಗೆ, ಹೀಗೆ ಎಲ್ಲರಿಗೂ ನಾನು ಈ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ಗಾಂಧಿನಗರ ಜನತೆಗೆ ಅತಿ ಏನು ಅವರು ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡ್ತಿದ್ದಾರೆ ಈ ಒಂದು ಹಬ್ಬವನ್ನ, ಈ ಒಂದು ಆಚರಣೆಯನ್ನ ಅವ್ರಿಗೆ ಆ ಮಹಾಶಿವ, ಆ ಮಹಾದೇವ, ದೇವರ ದೇವ ಮಹಾದೇವ ಅವರ ಇಚ್ಛೆಗಳನ್ನ ಪೂರೈಸ್ಲಿ ಅಂತ ಹೇಳಿ. ಹಾಗೂ ನಮ್ಮಲ್ಲಿ ಏನಾಗಿದೆ, ಕೇವಲ ದೇವರಲ್ಲಿ ವರ ಬೇಡರೆ ನಮ್ಗೆ ಏನು ವರ ಸಿಗಲ್ಲ. ಆದ್ರೆ ಕಷ್ಟ ಬಿದ್ದು ಕೆಲಸ ಮಾಡಿದ್ರೆ ಪ್ರತಿಫಲ ಸಿಗುತ್ತೆ. ದುಡಿಮೆಗೆ ತಕ್ಕ ಪ್ರತಿಫಲ ಶ್ರಮಿಕ ವರ್ಗ ಆಗ್ಬೋದು, ಕಾರ್ಮಿಕ ವರ್ಗ ಆಗ್ಬೋದು. ನೋಡಿ, ನಮ್ಮ ಈ ಒಂದು ಪ್ರಪಂಚ ನಡಿಬೇಕಾದ್ರೆ ಶ್ರಮ ಇರ್ಬೇಕು. ಇವತ್ತು ಮಷಿನರಿ ಬಂದಿದೆ, ಮಷಿನರಿ ಬಂದಿದೆ ಇಲ್ಲ ಅಂತಲ್ಲ. ಆ ಮಷಿನರಿಗೆ ಒಬ್ಬ ಆ ಮಷಿನರಿನ ನಿಯಂತ್ರಣ ಮಾಡೋದು, ಕಂಟ್ರೋಲ್ ಮಾಡೋಕೆ ಒಬ್ಬ ಶ್ರಮಿಕ ಬೇಕು. ಹಂಗಾಗಿ ಶ್ರಮಕ್ಕೆ ತಕ್ಕ ಪ್ರತಿಫಲ ಎಲ್ಲರಿಗೂ ಸಿಗ್ಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಸಮಸ್ತ ನಮ್ಮ ನಾಡಿನ ಜನತೆ ಆಗ್ಬೋದು, ಸಮಸ್ತ ಭಾರತ ದೇಶದ ಸಮಸ್ತ ಜನತೆ ಆಗ್ಬೋದು, ಈ ಯಾರು ಈ ನಮ್ಮ ವಿಶ್ವದಲ್ಲಿ ಈಗ ವಿಶ್ವಗುರು ಯಾರು ಅಂದ್ರೆ ನಮ್ಮ ಶಿವ, ಪರಶಿವ. ಅವರು ಹಿಮಾಲಯದ ನೆಲೆಸಿದ್ದಾರೆ ಅಂತ ಹೇಳ್ತೀವಿ ನಾವು. ಆದ್ರೆ ವಿಶ್ವಕ್ಕೆ ಆದಿದೇವ ಮಹಾದೇವ. ಆ ಮಹಾದೇವನ ಒಂದು ಈ ಹಬ್ಬದಲ್ಲಿ ಎಲ್ಲರಿಗೂ ನಾನು ಶುಭ ಕೋರ್ತಾ ಇದ್ದೀನಿ.